ಎಥನಾಯಿಕ್ ಆಮ್ಲವು ಲೋಹದ ಕಾರ್ಬೋನೇಟ್ ಹಾಗೂ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ನೊಡನೆ ಹೇಗೆ ವರ್ತಿಸುತ್ತೆ ಅಂತ ಹೇಳಿ ಪ್ರಯೋಗದ ಮೂಲಕ ತಿಳಿದುಕೊಳ್ಳೋಣ. ಎಥನಾಯಿಕ್ ಆಮ್ಲವು ಸೋಡಿಯಂ ಕಾರ್ಬೋನೇಟ್ ಹಾಗೂ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ನೊಂದಿಗೆ ವರ್ತಿಸಿ ಕ್ರಮವಾಗಿ ಲವಣ, ನೀರು ಹಾಗೂ ಕಾರ್ಬನ್ ಡೈಆಕ್ಸೈಡನ್ನು ಉಂಟು ಮಾಡುತ್ತೆ. ಈ ಲವಣ ಬಂದು ಇಲ್ಲಿ ಸೋಡಿಯಂ ಎಥಾಕ್ಸೈಡ್, ನೀರು ಹಾಗೆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡುತ್ತೆ. ಈ ಪ್ರಯೋಗ ಮಾಡೋದಕ್ಕೆ ಬೇಕಾಗಿರುವ ಪ್ರಯೋಗಶಾಲೆಯ ಪರಿಕರಗಳನ್ನು ನಾವು ಮೊದಲು ನೋಡೋಣ. ಇಲ್ಲಿ ಬೀಕರ್, ಕೊನಿಕಲ್ ಫ್ಲಾಸ್ಕ್ ಹಾಗೂ ಇಲ್ಲಿ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಮತ್ತು ಸ್ಪ್ಯಾಚುಲಾವನ್ನು ನಾನು ತೆಗೆದುಕೊಂಡಿದ್ದೇನೆ. ಬೇಕಾಗಿರುವ ವಸ್ತುಗಳು ಬಂದು ಇಲ್ಲಿ ನಮಗೆ ಎಥೆನೋಯಿಕ್ ಆಮ್ಲ ಹಾಗೂ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟನ್ನು ತಗೊಂಡಿದ್ದೇನೆ. ಮೊದಲಿಗೆ ಈ ಕೊನಿಕಲ್ ಫ್ಲಾಸ್ಕಿಗೆ ನಾನು ಸ್ವಲ್ಪ ಪ್ರಮಾಣದಲ್ಲಿ ಎಥೆನೋಯಿಕ್ ಆಮ್ಲವನ್ನು ತೆಗೆದುಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ನೇರವಾಗಿ ನಾನು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟನ್ನು ಬೆರೆಸ್ತಾ ಇದ್ದೀನಿ. ಇಲ್ಲಿ ಸ್ಪಷ್ಟವಾಗಿ ಗಮನಿಸಿ ಏನು ಬದಲಾವಣೆ ಆಗತ್ತೆ ಅಂತ ನೋಡಿ. ಪ್ರಯೋಗ ನಡೀತಾ ಇದೆ. ಇದರೊಂದಿಗೆ ನಮಗೆ ಕಾರ್ಬನ್ ಡೈಆಕ್ಸೈಡ್ ಅನಿಲ ಬಿಡುಗಡೆ ಆಗ್ತಿದೆ, ನೀರು ಹಾಗೆ ಇದರೊಂದಿಗೆ ಸೋಡಿಯಂ ಎಥಾಕ್ಸೈಡ್ ಅನ್ನುವ ಲವಣ ಸಹ ಉಂಟಾಗ್ತಿದೆ. ಇಲ್ಲಿ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್. ನಿಮಗೆ ಬಬಲ್ಸ್ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಕಾರ್ಬನ್ ಡೈಆಕ್ಸೈಡಿನ ಅನಿಲ.